ಅರರ
ಕೊಪ್ಪಳ ಜಿಲ್ಲೆ ಕುಷ್ಟಗಿ ತಾಲೂಕಿನ ತೆಗ್ಗಿಹಾಳ ಗ್ರಾಮದ ಬಸಪ್ಪ ಬರ್ಮಪ್ಪ ಚೌಡ್ಕಿ ಅವರಿಗೆ ಎರಡ್ ಸಾವಿರದ ಇಪ್ಪತ್ತೈದರ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ದೊರೆತಿದೆ.
ಸಾಲ ಗೊಡ್ಡವನೇರಿದೆ ಸವದತ್ತೆ ನಾಡ ಸುತ್ತ ತೆರಗಿ ನೋಡಿದೆ.
ಕೊಪ್ಪಳದಲ್ಲಿ ಈ ಬಾರಿ ಮೂರು ಜನರಿಗೆ ರಾಜ್ಯೋತ್ಸವ ಪ್ರಶಸ್ತಿ ದೊರೆತಿದೆ. ಅದರಲ್ಲಿ ವಿಶೇಷವಾಗಿ ತೆಗ್ಗಿಹಾಳ ಗ್ರಾಮದ ತೊಂಬತ್ನಾಲ್ಕು ವರ್ಷದ ಬಸಪ್ಪ ಅವರಿಗೆ ರಾಜ್ಯೋತ್ಸವ ಪ್ರಶಸ್ತಿ ದೊರೆತಿರೋದು ಕೊಪ್ಪಳ ಜಿಲ್ಲೆಯ ಜಾನಪದ ಕಲಾವಿದರಿಗೆ ಹಾಗೂ ಜಾನಪದ ಗೀತೆ ಕೇಳುಗರಿಗೆ ಅಷ್ಟೇ ಅಲ್ಲ, ಕೊಪ್ಪಳ ಜಿಲ್ಲೆಗೆ ಹೆಮ್ಮೆಯ ವಿಷಯವಾಗಿದೆ.
ಬಾರೋ ನಮ್ಮನಿಗೋಗನ ಕರಿಯಲ್ಲ ನೀನು, ಬಾರೋ ನಮ್ಮನಿಗೋಗನ,
ಬಾರೋ ನಮ್ಮ ಮನಿಗೆ ಹೋಗೋಣ, ಕರಿಯಲ್ಲ ನೀನು ಬಾರೋ ನಮ್ಮ ಮನಿಗೆ ಹೋಗೋಣ.
ನಮ್ಮನಿಗೋಗನ ಕರಿಯಲ್ಲ ನೀನು, ಬಾರೋ ಬಾರೋ ನಮ್ಮನಿಗೋಗನ ಕರಿವಲಗ ನೀನು, ಬಾರೋ ನಮ್ಮನಿಗೋಗನ, ಬಾರೋ ನಮ್ಮನಿಗೋಗನ ಗುಡ್ಡಾನ ನೀನು, ಬಾರೋ ನಮ್ಮನಿ.
ಬಾರೋ ನಮ್ಮ ಮನಿಗೆ ಹೋಗೋಣ, ಕರಿಯಲ್ಲ ನೀನು ಬಾರೋ ನಮ್ಮ ಮನಿಗೆ ಹೋಗೋಣ.
ಬಸಪ್ಪ ಅವರು ಚೌಡ್ಕಿ, ಲಾವಣಿ, ಕೃಷ್ಣ ಪಾರಿಜಾತ, ತತ್ವಗಳು, ಮೊಹರಂ ಪದ, ರಿವಾಜ್, ಗೀಗಿ ಪದಗಳು ಹೀಗೆ ಹಲವು ಪ್ರಕಾರದ ಜಾನಪದ ಹಾಡುಗಳನ್ನು ಹಾಡ್ತಾರೆ. ತೊಂಬತ್ನಾಲ್ಕರ ಇಳಿ ವಯಸ್ಸಿನಲ್ಲೂ ಹಾಡುವ ಧ್ವನಿ ಕುಗ್ಗಿಲ್ಲ.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ಬಸಪ್ಪ ಅವರ ತಂದೆ ಭರ್ಮಪ್ಪ ಅವರು ಜಾನಪದ ಕಲಾವಿದರು. ತಂದೆಯನ್ನೇ ಗುರಿಯಾಗಿಸಿಕೊಂಡು ಹಲವು ಪ್ರಕಾರದ ಜಾನಪದ ಗೀತೆಗಳನ್ನು ಚಿಕ್ಕವರಿಂದಾನೇ ಹಾಡ್ತಾ ಬಂದಿದ್ದಾರೆ. ಜಾನಪದ ಕಲೆ ಅವರ ಕುಟುಂಬದ ಬಡತನಕ್ಕೆ ಆಸರೆಯಾಗಿದೆ. ಮನೆ ಮನೆಗೆ ಅವರು ಹಾಡು ಹೇಳ್ತಾ ಹೋಗಿ ಅವರು ಕೊಟ್ಟಂಥ ರೊಟ್ಟಿ, ಜೋಳ, ಕಾಳು ಕಡಿಗಳನ್ನ ತಂದು ಕುಟುಂಬವನ್ನ ಸಲಹುತ್ತಾ ಇದ್ರು. ಇವರ ಜೊತೆಗೆ ಹಿರಿಯ ಮಗ ರಾಮಣ್ಣ ಹೋಗ್ತಾ ಇದ್ರು. ಈಗ ಮಗ ರಾಮಣ್ಣ ಅನಾರೋಗ್ಯದಿಂದ ಮೃತರಾಗಿದ್ದಾರೆ. ಅವರ ಎರಡನೆಯ ಮಗ ಶಿವರಾಯಪ್ಪ ಕಲೆಯನ್ನ ಮುಂದುವರ್ಸ್ಕೊಂಡು ಬರ್ತಿದ್ದಾರೆ.
ಆ ಮುದಕಿಯ ಬಲ್ಲೆ ಮಜ್ಜಿಗೆ ಉಣ್ಣೋದು ಇತ್ತು ಬಾಳ ಪೈಟ, ಸ್ವಶಿ ಮನಿಗೋದಳಾಚಿ ಗೆಟ್ಟ. ಬಾಳ ದಿವಸ ಆಯ್ತು ಬಾಯಿ ತೆಗಿಯತೀನಿ ಮಜ್ಜಿಗೆ ಕೊಡುವ ಈ ಸಾಗಿ.
ಬಸಪ್ಪ ಹೆಂಡತಿ ಹನುಮಮ್ಮ ಕೂಡ ಸೋಬಾನೆ ಪದ, ಗೀಗಿ ಪದ, ಕುಟ್ಟುವ ಪದ, ಬೀಸುವ ಪದ ಅನೇಕ ಪ್ರಕಾರದ ಜಾನಪದ ಗೀತೆಗಳನ್ನು ಹಾಡ್ತಾ ಇದ್ರು. ಒಟ್ಟಾರೆ ಬಸಪ್ಪ ಚೌಡ್ಕಿಯವರ ಕುಟುಂಬವೇ ಜಾನಪದ ಪರಂಪರೆಯನ್ನ ಮುಂದುವರಿಸ್ಕೊಂಡು ಹೋಗ್ತಿದ್ದಾರೆ. ಬಸಪ್ಪ ಚೌಡ್ಕಿಯವರು ಖಾಸಗಿ ಹಾಗೂ ಸರ್ಕಾರಿ ಸಂಯೋಜಿತ ಕಾರ್ಯಕ್ರಮಗಳಲ್ಲಿ ಸುಮಾರು ಎಂಟು ಸಾವಿರಕ್ಕೂ ಹೆಚ್ಚು ಜಾನಪದ ಹಾಡುಗಳನ್ನ ಹಾಡಿದ್ದಾರೆ ಅಂತ ಅವರ ಅಭಿಮಾನಿಗಳು ಹೇಳ್ತಾರೆ.
ವಾದಕನಾಗಿ, ನಟನಾಗಿ, ನಿರ್ದೇಶಕನಾಗಿ ಸೇವೆ ಸಲ್ಲಿಸಿದ್ದಾರೆ. ರಾಜ್ಯ ಮತ್ತು ಹೊರ ರಾಜ್ಯಗಳಲ್ಲಿ ಈವರೆಗೂ ನಾಲ್ಕೂವರೆ ಸಾವಿರಕ್ಕೂ ಹೆಚ್ಚು ಕಾರ್ಯಕ್ರಮಗಳನ್ನು ನೀಡಿರ್ತಾರೆ. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಆಯೋಜನೆ ಮಾಡೋ ಕಾರ್ಯಕ್ರಮಗಳು, ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಎಲ್ಲಾ ಜಾಗೃತಿ ಕಾರ್ಯಕ್ರಮಗಳನ್ನು ಹಾಗೂ ರಾಜ್ಯ ಮಟ್ಟದ ಯುವಜನ ಮೇಳ, ಮೈಸೂರು ದಸರಾ, ಕನಕಗಿರಿ ಉತ್ಸವ, ಆನೆಗುಂದಿ ಉತ್ಸವ, ಹಂಪಿ ಉತ್ಸವ, ಜಾನಪದ ಯಾತ್ರೆ, ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಮುಂತಾದ ಪ್ರತಿಷ್ಠಿತ ಉತ್ಸವ ಸಮ್ಮೇಳನಗಳಲ್ಲಿ ಭಾಗವಹಿಸಿ ಕಲಾ ಪ್ರದರ್ಶನ ನೀಡಿರ್ತಾನೆ. ಕುಟುಂಬದ ವಂಶ ಪಾರಂಪರ್ಯವಾಗಿ ಬಂದಿರುವ ಮೂಲ ಚೌಡ್ಕಿ ತತ್ವಪದ ಜಾನಪದ ಕಲಾ ಪ್ರಕಾರವನ್ನು ಉಳಿಸಿ ಬೆಳೆಸಿಕೊಂಡು ಬಂದಿರುವಂತಹ ಬಸಪ್ಪ ಅವರ ಸೇವೆಯನ್ನ ಪರಿಗಣಿಸಿ ಅವರ ಕಲೆಯನ್ನ ಕಂಡು ಹಲವಾರು ಸಂಘ ಸಂಸ್ಥೆಗಳು ಅವರನ್ನ ಸನ್ಮಾನಿಸಿ ಗೌರವಿಸಿದೆ. ಮೂಲ ಜಾನಪದದ ಚೌಡ್ಕಿ ಪದ ಈ ಕಲಾ ಪ್ರಕಾರವನ್ನ ಅನೇಕ ಶಿಷ್ಯರಿಗೆ ಇವರು ಕಲಿಸಿದ್ದಾರೆ. ಗುರು ಶಿಷ್ಯ ಪರಂಪರೆ ಯೋಜನೆಯಡಿ ಬೆಂಗಳೂರು ಸೇರಿದಂತೆ ಹಲವಾರು ಕಡೆ ಚೌಡ್ಕಿ ಕಲಾ ಪ್ರಕಾರವನ್ನ ಪ್ರಸರಣ ಮಾಡಿರ್ತಾರೆ.
ಬಾರೋ ನಮ್ಮನಿಗೋಗನ ಕರಿಯಲ್ಲ ನೀನು, ಬಾರೋ ನಮ್ಮನಿಗೋಗನ,
ಬಾರೋ ನಮ್ಮ ಮನೆಗೆ ಹೋಗೋಣ, ಕರಿಯಲ್ಲ ನೀನು ಬಾರೋ ನಮ್ಮ ಮನೆಗೆ ಹೋಗೋಣ.
ನಮ್ಮನಿಗೋಗನ ಕರಿಯಲ್ಲ ನೀನು, ಬಾರೋ ಬಾರೋ ನಮ್ಮನಿಗೋಗನ ಕರಿವಲಗ ನೀನು, ಬಾರೋ ನಮ್ಮನಿಗೋಗನ, ಬಾರೋ ನಮ್ಮನಿಗೋಗನ ಗುಡ್ಡಾನ ನೀನು, ಬಾರೋ ನಮ್ಮನಿ.
ಬಾರೋ ನಮ್ಮ ಮನೆಗೆ ಹೋಗೋಣ, ಕರಿಯಲ್ಲ ನೀನು ಬಾರೋ ನಮ್ಮ ಮನೆಗೆ ಹೋಗೋಣ.
ನಮ್ಮ ತಂದೆಯವರಿಗೆ ಈ ಕ ರಾಜ್ಯೋತ್ಸವ ಪ್ರಶಸ್ತಿ ಸಿಕ್ಕಿದೆ. ಇವರು ತುಂಬ ತಮ್ಮ ಬಾಲ್ಯ ವಯಸ್ಸಿನಿಂದಲೂ ತಮ್ಮ ತಂದೆಯವರ ಜೊತೆ ಹೋಗಿ ಚೌಡ್ಕಿ ಪದಗಳನ್ನು ಕಲಿತು ಕಲಿತರು. ಮತ್ತು ಇದಲ್ಲದೆ ಗೀಗಿ ಪದ, ಶ್ರೀಕೃಷ್ಣ ಪಾರಿಜಾತ, ಶ್ರೀಕೃಷ್ಣ ಪಾರಿಜಾತದಲ್ಲಿ ರಾಧನ ಪಾತ್ರವನ್ನು ಮಾಡಿದರು. ಮತ್ತು ರಿವಾಯ್ತು ಪದ ಮತ್ತು ತತ್ವ ಪದ, ಭಜನಾ ಪದ, ಇಂಥ ಹಲವಾರು ಪದಗಳನ್ನು ಇವರು ನಮ್ಮ ತಂದೆಯವರು ಇವರು ತಮ್ಮ ತಂದೆಯವರ ಕೈಯಲ್ಲಿ ಕಲಿತು ಇವರು ಒಳ್ಳೆಯ ಊರೂರು ಅಡ್ಡಾಡಿ ಮತ್ತು ತಾಲೂಕುಗಳಲ್ಲಿ, ಜಿಲ್ಲೆಗಳಲ್ಲಿ ಮತ್ತು ಎಲ್ಲ ಇಲಾಖೆಗಳಲ್ಲಿ ಇವರು ಸೇವೆಯನ್ನು ಗುರುತಿಸಿ ನಮ್ಮ ಕೊಪ್ಪಳ ಜಿಲ್ಲಾ ಅಧಿಕಾರಿಗಳು ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯವರು ನಮ್ಮ ತಂದೆಯವರನ್ನ ಗುರುತಿಸಿ ಇಂಥ ಕಲಾವಿದರಿಗೆ ಆಯ್ಕೆಯನ್ನು ಮಾಡಿದ್ದಕ್ಕೆ ನಮ್ಮ ಕುಟುಂಬದವರು ಮತ್ತು ನಮ್ಮ ಊರಿನ ಗಣ್ಯ ವ್ಯಕ್ತಿಗಳು ಮತ್ತು ನಾಗರಿಕರು ಎಲ್ಲರೂ ಹೃತ್ಪೂರ್ವಕವಾಗಿ ಅವರಿಗೆ ಅಭಿನಂದನೆಗಳನ್ನು ನಾವು ಸಲ್ಲಿಸುತ್ತೇವೆ. ಬಾರವು ನಮ್ಮನಿಗೋಗ ನಾರೇ ನಂದರ ನಿನಗ ಸಿದ್ಧರ ಕೊಳ್ಳವ ನೋಡಿ ಸಚ್ಚಾಗೇನೆ ಕುಂತಿ, ಬಾರೋ ನಮ್ಮ
ಬಾರೋ ನಮ್ಮ ಮನೆಗೆ ಹೋಗೋಣ, ಎಲ್ಲವ ತಾಯಿ ಬಾರೋ ನಮ್ಮ ಮನೆಗೆ ಹೋಗೋಣ.
ಪರಿಪಾರಿ ಕಾಡಿದರು ಸಿದ್ಧರು ನಿನ್ನ ನೆದರೆಟ್ಟು ನೋಡಿದರು.
ಹಾ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.